ಬೆಂಗಳೂರು ಹತ್ತನೇ ಜುಲೈ ಎರಡು ಸಾವಿರ ಇಪ್ಪತ್ತೈದು ಶ್ರೀ ಆದಿಶಂಕರಾಚಾರ್ಯ ಶಾರದಾ ಲಕ್ಷ್ಮೀ ನೃಸಿಂಹ ಪೀಠಂ ಶ್ರೀಮಠ ಹರಿಹರಪುರದ ಪರಮಪೂಜ್ಯ ಶ್ರೀಮತ್ ಜಗದ್ಗುರು ಶಂಕರಾಚಾರ್ಯ ಶ್ರೀ ಶ್ರೀ ಸ್ವಯಂ ಪ್ರಕಾಶ್ ಸಚ್ಚಿದಾನಂದ ಸರಸ್ವತಿ ಮಹಾಸ್ವಾಮೀಜಿರವರ ಇಪ್ಪತ್ತೈದನೇರ್ಣಿಮೆ ಭಾರತೀಯ ಸಂಸ್ಕೃತಿಯಲ್ಲಿ ಬದುಕಿಗೆ ಜ್ಞಾನವೇ ನಿಜವಾದ ಬೆಳಕಾಗಿದೆ ಜ್ಞಾನ ಇಲ್ಲದೆ ಬದುಕಿಲ್ಲ ಆದ್ದರಿಂದ ಪ್ರತಿಯೊಬ್ಬ ಮನುಷ್ಯನೂ ಕೂಡ ಜ್ಞಾನ ಪರಂಪರೆಯನ್ನು ಕೊಟ್ಟಿರ್ತಕ್ಕಂತಹ ಋಷಿಗಳಿಗೆ ಗುರು ಹಿರಿಯರಿಗೆ ಪ್ರತಿಯೊಬ್ಬ ಮನುಷ್ಯನು ಆಭಾರಿಯಾಗಿರ್ತಾನೆ ಋಣಿಯಾಗಿರ್ತಾನೆ ಆದ್ದರಿಂದ ಯಾರು ತನ್ನ ಬದುಕಿ ಜ್ಞಾನವನ್ನು ತುಂಬಿರ್ತಾರೋ ಯಾರು ತನ್ನ ಬದುಕಿಗೆ ಜ್ಞಾನವನ್ನು ತುಂಬಿ ಬದುಕನ್ನು ಅರ್ಥಪೂರ್ಣವಾಗಿ ನಡೆಸಲು ಪ್ರೇರಣೆಯನ್ನು ಕೊಟ್ಟಿರ್ತಾರೋ ಅಂತಹ ಗುರು ಪರಂಪರೆಯನ್ನು ಕೃಷಿ ಪರಂಪರೆಯನ್ನು ಸ್ಮರಿಸಬೇಕಾಗಿರ್ತಕ್ಕಂಥದ್ದು ಪ್ರತಿಯೊಬ್ಬರ ಆದ್ಯ ಕರ್ತವ್ಯ ಆಗಿದೆ ಅದಕ್ಕಾಗಿ ಭಾರತೀಯ ಸಂಸ್ಕೃತಿಯಲ್ಲಿ ಹೀಗೆ ನಮ್ಮ ಬದುಕಿಗೆ ಜ್ಞಾನದ ಬೆಳಕನ್ನು ತುಂಬಿ ಬದುಕಿಗೆ ಅರ್ಥವನ್ನು ಬದುಕಿಗೆ ಪರಮಾರ್ಥವನ್ನು ತಿಳಿಸಿಕೊಟ್ಟು ನಾವು ಉತ್ತಮ ರೀತಿಯಲ್ಲಿ ಮನುಷ್ಯರಾಗಿ ಬದಲಿಕೆ ಯಾವ ಜ್ಞಾನದ ಬೆಳಕು ಬೇಕೋ ಅದನ್ನು ನಿರಂತರವಾಗಿ ನಮಗೆ ನೀಡ್ತಾ ಇರತಕ್ಕಂತಹ ಗುರು ಪರಂಪರೆಯನ್ನು ಹಾಗೆ ಋಷಿ ಪರಂಪರೆಯನ್ನು ಧನ್ಯವಾದ ಪೂರ್ವಕವಾಗಿ ಕೃತಜ್ಞತಾಪೂರ್ವಕವಾಗಿ ಭಕ್ತಿಪೂರ್ವಕವಾಗಿ ಶ್ರದ್ಧಾಪೂರ್ವಕವಾಗಿ ಸ್ಮರಿಸಿಕೊಳ್ತಕ್ಕಂತಹ ಶುಭ ದಿನವೇ ಈ ಗುರುಪೂರ್ಣಿಮೆ ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಭಾರತೀಯ ಸಂಸ್ಕೃತಿಗೆ ಸೇರಿದ ವೈದಿಕ ಶೈವ ವೈಷ್ಣವ ಆಗಮ ಶಾಕ್ತ ವೀರಶೈವಲಿಂಗಾಯಿತ ಜೈನ ಬೌದ್ಧ ಸಿಖ್ ಇವರೆಲ್ಲರೂ ಸಹ ಅವರವರ ಸಂಪ್ರದಾಯಕ್ಕೆ ಅನುಸಾರವಾಗಿಯೇ ಈ ಗುರುಪೂರ್ಣಿಮೆಯನ್ನು ಅತ್ಯಂತ ಶ್ರದ್ಧಾಭಕ್ತಿಯಿಂದ ಅನಾದಿ ಕಾಲದಲ್ಲೂ ಆಚರಿಸುತ್ತಾ ತಮಗೆ ಜ್ಞಾನವನ್ನು ಕೊಟ್ಟಿರತಕ್ಕಂತಹ ಗುರು ಪರಂಪರೆಯನ್ನು ಕೃತಜ್ಞತಾಪೂರ್ವಕವಾಗಿ ಸ್ಮರಿಸ್ತಕ್ಕಂಥ ಪರಿಪಾಠ ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಇದೆ ಅದಕ್ಕನುಗುಣವಾಗಿ ಈ ದಿನ ಈ ವಿಶ್ವಾಸು ನಾಮ ಸಂವತ್ಸರದ ಪೂರ್ಣಿಮೆ ಈ ಒಂದು ಚಾತುರ್ಮಾಸದ ರಥದ ಆರಂಭದ ಸಂಕೇತವಾಗಿ ಈ ರಾಮದೇವರ ಸನ್ನಿಧಿಯಲ್ಲಿ ನಾವು ಮಾಡಿದ್ದೇವೆ ಆಚಾರ್ಯ ಮಧ್ಯಮ ಅಸ್ಮದಾಚಾರ್ಯ ಪ್ಯಂಥ ವಂದೇ ಗುರುಪರಂಪರ ಗುರುರ್ಬ್ರಹ್ಮ ಗುರುರ್ ವಿಷ್ಣು ಗುರುರ್ದೇವ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ ದಿವ್ಯಕ್ಷೇತ್ರ ಹರಿಹರಪುರದ ಶ್ರೀ ಆದಿಶಂಕರಾಚಾರ್ಯ ಶಾರದಾ ಶಾರದಾಲಕ್ಷ್ಮೀನರಸಿಂಹ ಪೀಠದ ಪರಮಪೂಜ್ಯ ಜಗದ್ಗುರು ಶಂಕರಾಚಾರ್ಯ ಶ್ರೀ ಶ್ರೀ ಸ್ವಯಂ ಪ್ರಕ ಸಚ್ಚಿಂದ ಸರಸ್ವತಿ ಮಹಾಸ್ವಾಮಿಗಳವರ ಇಪ್ಪತ್ತೈದನೆಯ ಚಾತುರ್ಮಸ ವ್ರತಾಚರಣೆ ಈ ಬೆಂಗಳೂರಿನ ಈ ಜಯನಗರದ ಕೋದಂಡರಾಮಸ್ವಾಮಿ ದೇವಸ್ಥಾನದಲ್ಲಿ ಅತ್ಯಂತ ಭಕ್ತಿ ಶ್ರದ್ಧೆಗಳಿಂದ ಸಂಭ್ರಮ ವೈಭವ ಸಡಗರಗಳಿಂದ ನಡೀತಾ ಇದೆ ನಡೀತಾ ಇದೆ ಚಾತುರ್ಮಾಸ್ಯ ಎರಡು ತಿಂಗಳ ಕಾಲ ನಡೆಯುವಂತಹ ಒಂದು ಮಹಾಪರ್ವ ಇದು ಈ ಸಮಯದಲ್ಲಿ ಭಕ್ತಿಯ ಎಲ್ಲ ವಿಧಿವಿಧಾನಗಳು ಸ್ತೋತ್ರ ಪೂಜೆ ಪಾರಾಯಣೆ ಭಜನೆ ಸತ್ಸಂಗ ಉಪನ್ಯಾಸ ಪ್ರವಚನ ಇದೆಲ್ಲ ಈ ಒಂದು ಏಕಕಾಲದಲ್ಲಿ ಎರಡು ತಿಂಗಳು ಇಲ್ಲಿ ಪ್ರತಿನಿತ್ಯ ನಡೆಯುತ್ತದೆ ವಿಶೇಷವಾಗಿ ಈ ಸಂದರ್ಭದಲ್ಲಿ ಚಾತುರ್ಮಾಸ್ಯದಲ್ಲಿ ವಿಶೇಷ ಅಂತ ಹೇಳಿದರೆ ಗುರು ದರ್ಶನ ಆತ್ಮಜ್ಞಾನಿಗಳಾದಂತಹ ನಮಗೆ ಸನಾತನ ಭಾರತೀಯ ಸಂಸ್ಕೃತಿಯಲ್ಲಿ ಅಂತ ಹೇಳಿದ್ರೆ ಸಾಕ್ಷಾತ್ ದೇವರೇ ನಮಗೆ ಈ ಮಾತನ್ನು ಭಗವದ್ಗೀತೆಯಲ್ಲಿ ಕೃಷ್ಣ ಪರಮಾತ್ಮನ ಹೇಳ್ತಾನೆ ನಾನೇ ಗುರು ಸ್ವರೂಪದಲ್ಲಿ ಬರ್ತೇನೆ ಅಂತ ಹಾಗಾಗಿ ಅಂತಹ ಗುರುವಿನ ದರ್ಶನ ನಾವು ಮಾಡುವುದು ಅತ್ಯಂತ ವಿಶೇಷವಾದದ್ದು ಗುರುವಿನ ಸೇವೆಯನ್ನು ಮಾಡುವಂತಹದ್ದು ಅತ್ಯಂತ ವಿಶೇಷವಾಗಿದೆ ಹಾಗಾಗಿ ನಾವು ಎಲ್ಲರಿಗೂ ಸಮಸ್ತ ಸದ್ಭಕ್ತರಿಗೂ ಈ ಮೂಲಕ ಕರೆಯನ್ನು ಕೊಡ್ತಾ ಇದ್ದೇವೆ ಬೆಂಗಳೂರಿನ ಈ ನಲ್ಲಿ ನಡೀತಾ ಇರುವಂಥ ಈ ಒಂದು ಇಪ್ಪತ್ತೈದನೆಯ ಶಾತುರ್ಮಾಸ್ಯ ವ್ರತಾಚರಣೆಯನ್ನು ಗುರುಗಳಲ್ಲಿ ಹಮ್ಮಿಕೊಂಡಿದ್ದಾರೆ ಅನೇಕ ಅನುಷ್ಠಾನ ವ್ರತ ತಪಸ್ಸು ಇಲ್ಲಿ ನಡೆಯುತ್ತದೆ ಹಾಗಾಗಿ ಎಲ್ಲರೂ ಬಂದು ಗುರುಗಳ ದರ್ಶನವನ್ನು ಮಾಡಿ ಮಾಡಬೇಕಾಗಿ ನಾವೆಲ್ಲ ಕರೆ ಕೊಡ್ತಾ ಇದ್ದೀವಿ ಚಾತುಮಾಸ್ಯ ಸೇವಾ ಸಮಿತಿಯಿಂದ ಮತ್ತು ಶ್ರೀಮಠದ ಪರವಾಗಿ ಶ್ರೀಮಠದ ಆಡಳಿತಾಧಿಕಾರಿಗಳ ಪರವಾಗಿ ನಾವು ಕರೆಯನ್ನು ಕೊಡ್ತಾ ಇದ್ದೇವೆ ಶ್ರೀ ಗುರುದೇವ್ ನಮಃ ನಾನು ನಾಗರಾಜ್ ಶೆಟ್ಟಿ ಅಂತೇಳಿ ಅಲ್ಲಿರುವ ಕೋದಂಡರಾಮ ಸ್ವಾಮಿ ದೇವಸ್ಥಾನದ ಸೆಕ್ರೆಟರಿ ಆಗಿದ್ದೇವೆ ಹಾಗೂ ಪಕ್ಕದಲ್ಲೇ ನಮ್ಮದು ದೇಶದಲ್ಲೇ ಮೂರನೇ ಸ್ಥಾನದಲ್ಲಿರುವಂಥ ಒಂದು ಉತ್ತಮವಾದ ಗುಣಮಟ್ಟದ ಶಾಲೆ ಇದೆ ಶ್ರೀರಾಮ ವಿದ್ಯಾಲಯ ಅಂತ ಈ ಸಲ ಶ್ರೀಮಠ ಹರಿಹರಪುರದ ಪೀಠಾಧಿಪತಿಗಳಾದ ಶ್ರೀ ಶ್ರೀ ಸಚ್ಚಿದಾನಂದ ಸರಸ್ವತಿಗಳ ಸ್ವಯಂ ಪ್ರಕಾಶ ಸಚ್ಚಿದಾನಂದ ಸರಸ್ವತಿಗಳ ಇಪ್ಪತ್ತೈದನೇ ಚಾತುರ್ಮಾಸ ವೃತ್ತಾಚರಣೆ ನಮ್ಮ ಕೋದಂಡರಾಮಸ್ವಾಮಿ ಸಾನ್ನಿಧ್ಯದಲ್ಲಿ ನಡೆಸಲು ಅವರು ಒಪ್ಪಿರುತ್ತಾರೆ ಅದು ನಮ್ಮದು ಒಂದು ಒಳ್ಳೆ ಭಾಗ್ಯ ದೊಡ್ಡ ಭಾಗ್ಯನೇ ಮೊನ್ನೆ ಜೂನ್ ಹದಿನಾರರಂದು ಗುರುಗಳು ತಮ್ಮ ಹೆಸರು ಹಿಳುಕಳದಲ್ಲಿ ಇದ್ರೂ ಈ ಇಡೀ ವಿಶ್ವದಾದ್ಯಂತ ಸಮಾನ ಮನಸ್ಕ ಎಲ್ಲ ಸಂತ ಪೀಠಾಧಿಪತಿಗಳು ಮತ್ತು ಮಠಾಧಿಪತಿಗಳು ಬೌದ್ಧರು ಸಿಖ್ಖರು ಎಲ್ಲರೂ ಒಂದೇ ವೇದಿಕೆ ಮೇಲೆ ಸೇರಿಸಿ ಭಾರತೀಯ ಸಂತ ಮಹಾಪರಿಷದಂಥ ಒಂದು ಒಕ್ಕೂಟವ ಒಕ್ಕೂಟಕ್ಕೆ ಚಾಲನೆ ಕೊಟ್ಟಿದ್ದಾರೆ ಆ ಪರಿಷತ್ತಿನ ಮೂಲ ಉದ್ದೇಶ ಭಾರತದ ಸಂಸ್ಕೃತಿಯನ್ನು ಎತ್ತಿಡಿಯೋದು ಅದರ ಮೌಲ್ಯಗಳನ್ನು ಮತ್ತೆ ಮೇಲಕ್ಕೆ ತಂದು ನಮ್ಮ ಯುವ ಪೀಳಿಗೆ ಚ ಚೆನ್ನಾಗಿ ಬಾಳಬೇಕು ಅವ್ರಿಗೂ ಎಲ್ಲ ಸದಾವಕಾಶಗಳು ಸಿಗಬೇಕು ಇಡೀ ಪ್ರಪಂಚದಲ್ಲೇ ಎಲ್ಲೂ ಶಾಂತಿ ಇಲ್ಲ ಎಲ್ಲ ಕಡೆ ಅಲಂಕಾರ ಅಹಂಕಾರ ಹೆಚ್ಚಿದೆ ಅಂತಹ ಸಂದರ್ಭದಲ್ಲಿ ಪವಿತ್ರ ಭೂಮಿಯಾದ ನಮ್ಮ ಭಾರತ ದೇಶಕ್ಕೆ ಒಂದು ಒಳ್ಳೆಯ ರೂಪವನ್ನು ಕೊಡಬೇಕು ನಮ್ಮ ಭಾರತೀಯ ಸಂಸ್ಕೃತಿಯ ಮೌಲ್ಯಗಳನ್ನು ಎತ್ತಿಡಿಬೇಕು ಅಂತೇಳಿ ಎಲ್ಲ ಸಂತ ಮ ಸಮಾನ ಮನಸ್ಕ ಸಂತರು ಸೇರಿಕೊಂಡು ಒಕ್ಕೂಟವನ್ನು ಲೋಕಾರ್ಪಣೆ ಮಾಡಿದ್ದಾರೆ ಇನ್ನು ಮುಂದಿನ ದಿನಗಳಲ್ಲಿ ಅವರು ತುಂಬಾ ತುಂಬಾ ದೊಡ್ಡ ಕಾರ್ಯಕ್ರಮಗಳನ್ನು ನಂಬಿಕೊಂಡಿದ್ದಾರೆ ಹಾಗೂ ಈ ಚಾತುರ್ಮಾಸ ವ್ರತ ಅವರ ಗುರುಗಳ ಇಪ್ಪತ್ತೈದನೇ ಚಾತುರ್ಮಾಸ ವ್ರತ ಇಲ್ಲಿ ಪ್ರತಿದಿನ ನಿರಂತರವಾಗಿ ಸ್ವ ಗುರುಜಿಯವರಿಂದ ನವಾವರಣ ಶ್ರೀಚಕ್ರ ಪೂಜೆ ಇರುತ್ತೆ ನವಾವರಣ ಶ್ರೀಚಕ್ರ ಪೂಜೆ ಅದು ನೋಡಲಿಕ್ಕೆ ಆನ ಆನಂದ ಭಾಳ ಆನಂದಮಯ ಅದು ಅಂಥ ಕೂದಲೆಲ್ಲ ನಿಂತ್ಕೊಂಡುತ್ತೆ ಅಂಥ ಪೂಜೆ ಗುರುಗಳಿಂದ ಪ್ರತಿನಿತ್ಯ ಬೆಳಿಗ್ಗೆ ಆ ಪೂಜೆ ಇರುತ್ತೆ ಮತ್ತು ಸಾಯಂಕಾಲ ಅವರಿಂದ ಆಶೀರ್ವಚನ ಇರುತ್ತೆ ಆಶೀರ್ವಚನ ಆದಮೇಲೆ ಗುರುಗಳ ದರ್ಶನ ಇರುತ್ತೆ ಇದೆಲ್ಲ ಪ್ರತಿದಿನ ನಾವು ಪ್ರಸಾದ ವ್ಯವಸ್ಥೆಯನ್ನು ಕೂಡ ಏರ್ಪಡಿಸಿದ್ದೇವೆ ಎಲ್ಲ ಭಕ್ತಾದಿಗಳಿಗೂ ಇದು ನಿರಂತರವಾಗಿ ಅರವತ್ತು ದಿನಗಳ ಕಾಲ ಅಂದರೆ ಇವತ್ತಿನಿಂದ ಶುರುವಾಗಿದ್ದು ಸೆಪ್ಟೆಂಬರ್ ಏಳರವರೆಗೆ ನಿರಂತರವಾಗಿ ನಡೆಯಲಿದೆ ಇದರ ಮಧ್ಯೆ ಗಣಪತಿ ಉತ್ಸವ ಬರುತ್ತೆ ಕೃಷ್ಣ ಜನ್ಮಾಷ್ಟಮಿ ಬರುತ್ತೆ ಕೃಷ್ಣ ಜನ್ಮಾಷ್ಟಮಿ ಎಂದು ನಾವು ಈ ಸಲ ನೊಣುವಿನ ಕೆರೆಯಿಂದ ಆನೆಯನ್ನು ತರಿಸಿ ಆನೆಯ ಮೇಲೆ ಪಲ್ಲಕ್ಕಿ ಉತ್ಸವ ಕೂಡ ಏರ್ಪಡಿಸಿದ್ದೇವೆ ಅದಾದಮೇಲೆ ರಥೋತ್ಸವ ಕೂಡ ಇದೆ ಹೀಗೆ ನಾನಾ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಈ ಸಲದ ಚಾತುರ್ಮಾಸ ವೃತವು ಐತಿಹಾಸಿಕ ಚಾತುರ್ಮಾಸ ಆಗಬೇಕು ಇಲ್ಲಿ ಅಂತೇಳಿ ಯೋಜನೆಯನ್ನು ಹಾಕಿಕೊಂಡಿದ್ದೇವೆ ಅದಕ್ಕೆ ತಮ್ಮೆಲ್ಲರ ಸಹಕಾರ ನೀಡಬೇಕು ನೀವು ಅಂತ ಕೇಳ್ಕೊಳ್ತಾ ಮತ್ತೆ ತಮ್ಮಲ್ಲಿ ಏನಾದರೂ ಕ್ವಶನ್ ಇದ್ದರೆ ಆನ್ಸರ್ ಮಾಡಿ ಶಂಕರಾಚಾರ್ಯ ಶಂಕರಚಾರ್ಯಮಧ್ಯಮ ಅಸ್ಮದಾಚಾರ್ಯ ಪಾ ವಂದೇ ಗುರುಪರಂಪರ ಗುರುರ್ಬ್ರಹ್ಮ ಗುರುರ್ ವಿಷ್ಣು ಗುರುರ್ದೇವ ಮಹೇಶ್ವರ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ದಿವ್ಯಕ್ಷೇತ್ರ ಹರಿಹರಪುರದ ಶ್ರೀ ಆದಿಶಂಕರಾಚಾರ್ಯ ಆಿದಿಶಂಕರಾಚಾರ್ಯ ಶಾರದಾಲಕ್ಷ್ಮೀನೃಸಿಂಹ ಪೀಠದ ಪರಮಪೂಜ್ಯ ಜಗದ್ಗುರು ಶಂಕರಾಚಾರ್ಯ ಶ್ರೀ ಶ್ರೀ ಸ್ವಯಂ ಪ್ರಕಶ ಸಚಿದಾನಂದ ಸರಸ್ವತಿ ಮಹಾಸ್ವಾಮಿಗಳವರ ಇಪ್ಪತ್ತೈದನೇ ವ್ರತಾಚರಣೆ ಈ ಬೆಂಗಳೂರಿನ ಈ ಜಯನಗರದ ಕೋದಂಡರಾಮಸ್ವಾಮಿ ದೇವಸ್ಥಾನದಲ್ಲಿ ಅತ್ಯಂತ ಭಕ್ತಿ ಶ್ರದ್ಧೆಗಳಿಂದ ಸಂಭ್ರಮ ವೈಭವ ಸಡಗರಗಳಿಂದ ನಡೀತಾ ಇದೆ ನಡೀತಾ ಇದೆ ಚಾತುರ್ಮಾಸ್ಯ ಎರಡು ತಿಂಗಳ ಕಾಲ ನಡೆಯುವಂತಹ ಒಂದು ಮಹಾಪರ್ವ ಇದು ಈ ಸಮಯದಲ್ಲಿ ಭಕ್ತಿಯ ಎಲ್ಲ ವಿಧಿವಿಧಾನಗಳು ಸ್ತೋತ್ರ ಪೂಜೆ ಪಾರಾಯಣೆ ಭಜನೆ ಸತ್ಸಂಗ ಉಪನ್ಯಾಸ ಪ್ರವಚನ ಇದೆಲ್ಲ ಈ ಒಂದು ಏಕಕಾಲದಲ್ಲಿ ಎರಡು ತಿಂಗಳು ಇಲ್ಲಿ ಪ್ರತಿನಿತ್ಯ ನಡೆಯುತ್ತದೆ ವಿಶೇಷವಾಗಿ ಈ ಸಂದರ್ಭದಲ್ಲಿ ಚಾತುರ್ಮಾಸ್ಯದಲ್ಲಿ ವಿಶೇಷ ಅಂತ ಹೇಳಿದರೆ ಗುರು ದರ್ಶನ ಆತ್ಮಜ್ಞಾನಿಗಳಾದಂತಹ ನಮಗೆ ಸನಾತನ ಭಾರತೀಯ ಸಂಸ್ಕೃತಿಯಲ್ಲಿ ಗುರುಗಳು ಅಂತ ಹೇಳಿದರೆ ಸಾಕ್ಷಾತ್ ದೇವರೇ ನಮಗೆ ಈ ಮಾತನ್ನು ಭಗವದ್ಗೀತೆಯಲ್ಲಿ ಕೃಷ್ಣ ಪರಮಾತ್ಮನ ಹೇಳ್ತಾನೆ ನಾನೇ ಗುರು ಸ್ವರೂಪದಲ್ಲಿ ಬರ್ತೇನೆ ಅಂತ ಹಾಗಾಗಿ ಅಂತಹ ಗುರುವಿನ ದರ್ಶನ ನಾವು ಮಾಡುವುದು ಅತ್ಯಂತ ವಿಶೇಷವಾದದ್ದು ಗುರುವಿನ ಸೇವೆಯನ್ನು ಮಾಡುವಂತಹದ್ದು ಅತ್ಯಂತ ವಿಶೇಷವಾಗಿದೆ ಹಾಗಾಗಿ ನಾವು ಎಲ್ಲರಿಗೂ ಸಮಸ್ತ ಸದ್ಭಕ್ತರಿಗೂ ಈ ಮೂಲಕ ಕರೆಯನ್ನು ಕೊಡ್ತಾ ಇದ್ದೇವೆ ಬೆಂಗಳೂರಿನ ಈ ನಲ್ಲಿ ನಡೀತಾ ಇರುವಂಥ ಈ ಒಂದು ಇಪ್ಪತ್ತೈದನೆಯ ಶಾತುಮಾಸ್ಯ ವ್ರತಾಚರಣೆಯನ್ನು ಗುರುಗಳಲ್ಲಿ ಹಮ್ಮಿಕೊಂಡಿದ್ದಾರೆ ಅನೇಕ ಅನುಷ್ಠಾನ ವ್ರತ ತಪಸ್ಸು ಇಲ್ಲಿ ನಡೆಯುತ್ತದೆ ಹಾಗಾಗಿ ಎಲ್ಲರೂ ಬಂದು ಗುರುಗಳ ದರ್ಶನವನ್ನು ಮಾಡಿ ಮಾಡಬೇಕಾಗಿ ನಾವೆಲ್ಲ ಕರೆ ಕೊಡ್ತಾ ಇದ್ದೀವಿ ಚಾತುರ್ಮಾಸ್ಯ ಸೇವಾ ಸಮಿತಿಯಿಂದ ಮತ್ತು ಶ್ರೀಮಠದ ಪರವಾಗಿ ಶ್ರೀಮಠದ ಆಡಳಿತಾಧಿಕಾರಿಗಳ ಪರವಾಗಿ ನಾವು ಕರೆಯನ್ನು ಕೊಡ್ತಾ ಇದ್ದೇವೆ ಸಂದರ್ಭದಲ್ಲಿ ಮಹಾಗಣಪತಿ ವ್ರತ ಬರುತ್ತೆ ಶ್ರಾವಣ ಶುಕ್ರವಾರದ ವರಲಕ್ಷ್ಮಿ ಪೂಜೆ ಮತ್ತು ಕೃಷ್ಣಾಷ್ಟಮಿ ಇತ್ಯಾದಿ ಅನೇಕ ವ್ರತ ಹಬ್ಬಗಳು ಇಲ್ಲಿ ಅತ್ಯಂತ ವೈಭವವಾಗಿ ನಡೆಯಲಿಕ್ಕಿದೆ ದೇಶ ವಿದೇಶಗಳಿಂದ ಜನಗಳಿಲ್ಲಿ ಆಗಮಿಸಿ ಗುರುಗಳ ದರ್ಶನವನ್ನು ಮಾಡ್ತಾರೆ ಅತ್ಯಂತ ಸಂಭ್ರಮದಿಂದ ಸೊ ಈ ಸಂದರ್ಭ ಈ ಒಂದು ಪರ್ವಕಾಲವನ್ನು ತಾವೆಲ್ಲರೂ ಸದುಪಯೋಗಪಡಿಸ್ಕೊಳ್ಬೇಕಾಗಿ ನಾವು ಶ್ರೀಮಠದ ಪರವಾಗಿ ಕೇಳ್ಕೊಳ್ತಾ ಇದ್ದೀವಿ ಹೆಸರು ಆಡಳಿತಾಧಿಕಾರಿ ಶ್ರೀಮಠ ಹರಿಯರ ಚಾತುರ್ಮಾಸದಲ್ಲಿ ಗುರುಗಳ ಸಂಕಲ್ಪ ತಗೊಂಡು ಪೂಜೆ ನವರಣ ಪೂಜೆ ಅರವತ್ತು ದಿವಸ ಮಾಡ್ತಾರೆ ಗುರುಗಳ ದರ್ಶನ ಆದರೆ ಮನುಷ್ಯನಿಗೆ ಅಜ್ಞಾನ ಫಸ್ಟ್ ಹೋಗುತ್ತೆ ಮನುಷ್ಯ ಪ್ರಪಂಚಕ್ಕೆ ಬಂದಾಗ ಅಜ್ಞಾನದಿಂದ ಬರ್ತಾನೆ ಗುರುಗಳ ದರ್ಶನ ಗುರುಗಳ ಜೊತೆ ಇದ್ದು ಗುರುಗಳ ಸೇವೆ ಮಾಡಿದ್ರೆ ಅಜ್ಞಾನ ಇಂದ ಜ್ಞಾನ ಪಡಿತಾನೆ ಆಮೇಲೆ ಗುರುಗಳ ಜೊತೆಯೇ ಪರಿಪ್ರಶ್ನೆ ಮಾಡಿ ಕೇಳ್ತಾ ಇದ್ದರೆ ವಿಜ್ಞಾನ ಗುರುಗಳು ಹೇಳ್ಕೊಡ್ತಾರೆ ಸೊ ಅದರಿಂದ ಅಜ್ಞಾನದಿಂದ ಜ್ಞಾನ ಪಡೆದು ಜ್ಞಾನದಿಂದ ವಿಜ್ಞಾನ ಪಡೆದು ಮೋಕ್ಷ ಪಡಿತಾನೆ ಮೊದಲು ಗುರುಗಳ ದರ್ಶನ ಮಾಡಿ ಪ್ರೀತಿಯಿಂದ ಅವ್ರ ಸೇವೆ ಮಾಡಿದ್ರೆ ಗುರುಗಳು ಇದೆಲ್ಲ ಅವ್ರಿಗೆ ಪಾಲಿಸ್ತಾರೆ ಇದು ಚಾತರ್ಸ್ಥೆ